ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗ IPL 2025ರಲ್ಲಿ RCBಯ ತಂಡದ 4 ಪಂದ್ಯಗಳು ಮುಕ್ತಾಯಗೊಂಡಿದೆ ಮತ್ತು 4 ಪಂದ್ಯದಲ್ಲಿ RCBಯ ತಂಡ 3 ಪಂದ್ಯಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಮತ್ತು ಫ್ರೆಂಡ್ಸ್, ನಾವೆಲ್ಲರೂ ನೋಡಿದಾಗೆ ಈ ಎಲ್ಲ ಮ್ಯಾಚಸ್ಗಳಲ್ಲಿ ನಮ್ಮ RCBಯ ಎಲ್ಲ ಬ್ಯಾಟರ್ಸ್ ತುಂಬ ಉತ್ತಮವಾಗಿ ಬ್ಯಾಟಿಂಗನ್ನು ಆಡ್ತಾ ಇದ್ದಾರೆ. ಆದರೆ ನಮ್ಮ ಲಿಯಾ ಲಿವಿಂಗ್ಸ್ಟನ್ ಅವರೀಗ ಇಲ್ಲಿ ಬ್ಯಾಕ್ ಟು ಬ್ಯಾಕ್ ಮ್ಯಾಚಸ್ಗಳಲ್ಲಿ ಫ್ಲಾಪ್ ಆಗ್ತಾ ಇದ್ದಾರೆ. ಅಂದರೆ ಇವರು ಅಷ್ಟೇನು ಉತ್ತಮವಾದ ಲಯದಲ್ಲಿ ಕಾಣಿಸ್ತಾನೇ ಇಲ್ಲ. ಇವರು CSK ಮುಂದೆ ಮಾತ್ರ ಒಂದು ಪಂದ್ಯದಲ್ಲಿ 54 ರನ್ಸನ್ನು ಹೊಡೆದಿದ್ರು. ಆ ಪಂದ್ಯದಲ್ಲಿ ಕೂಡ ಇವರು ಅಷ್ಟೇನು ಉತ್ತಮವಾದ ಲಯದಲ್ಲಿ ಕಾಣಿಸ್ತಾ ಇರಲಿಲ್ಲ. ಮತ್ತೆ ಆ ಪಂದ್ಯದಲ್ಲಿ CSK ತಂಡ ಇವರ ಕ್ಯಾಚ್ ಡ್ರಾಪ್ ಅನ್ನು ಕೂಡ ಮಾಡಿತ್ತು. ಆದರೆ ಆ ಒಂದು ಪಂದ್ಯವನ್ನು ಬಿಟ್ಟರೆ ಅದರ ನಂತರ ಲಿಯಾ ಲಿವಿಂಗ್ಸ್ಟನ್ ಅವರು ಯಾವುದೇ ಪಂದ್ಯದಲ್ಲಿ ಉತ್ತಮವಾಗಿ ಬ್ಯಾಟಿಂಗ್ ಅನ್ನು ಆಡಲಿಲ್ಲ. ಇವರ IPL 2025 total run ಎಷ್ಟಪ್ಪ ಅಂದರೆ ಅದು ಕೇವಲ 79. ಅಂದರೆ ಆ 79ರಲ್ಲಿ 54 ರನ್ಸ್ ಒಂದೇ ಮ್ಯಾಚಲ್ಲಿ ಬಂದಿದೆ. ಮತ್ತು ಲಿಯಾ ಲಿವಿಂಗ್ಸ್ಟನ್ ಅವರು ನಿನ್ನೆಯ ಪಂದ್ಯ ಅಂದರೆ ಮುಂಬೈ ಇಂಡಿಯನ್ಸ್ ಮೇಲೆ ಕೂಡ 2 ಬಾಲ್ ಆಡಿ ಡಕ್ಔಟ್ ಆಗಿದ್ರು. ಮತ್ತು ಈ ಪಂದ್ಯದಲ್ಲಿ ಕೂಡ ಇವರು ಕ್ರೂಷಿಯಲ್ ಸಮಯದಲ್ಲಿ ರಾಂಗ್ ಶಾಟ್ ಆಡಲೋಗಿ ಔಟ್ ಆಗಿದ್ದರು. ಅಷ್ಟೇ ಅಲ್ಲದೆ ಇವರು ಬೌಲಿಂಗಲ್ಲಿ ಕೂಡ RCB ತಂಡಕ್ಕೆ ಏನೂ ಕಾಂಟ್ರಿಬ್ಯೂಟ್ ಮಾಡುತ್ತಿಲ್ಲ. ಸೊ ಈಗ RCB fans ಮತ್ತು ನಮ್ಮೆಲ್ಲರ ಡೌಟ್ ಏನಪ್ಪ ಅಂದರೆ ಇಲ್ಲಿ ಡಗೌಟಲ್ಲಿ ಜಾಕೋಬ್ ಬೆಥೆಲ್ ಅಂತ ಒಬ್ಬ ಉತ್ತಮವಾದ ಲೆಫ್ಟ್ ಹ್ಯಾಂಡರ್ ಬ್ಯಾಟರ್ ಇದ್ದಾರೆ. ಈಗ ಲಿಯಂಗ್ ಲಿವಿಂಗ್ಸ್ಟನ್ ಅವರನ್ನು ಕೂರಿಸಿ ಜಾಕೋಬ್ ಬೆಥೆಲ್ಗೆ ತಂಡದಲ್ಲಿ ಚಾನ್ಸ್ ಕೊಡೋ ಸಮಯ ಬಂದಿದೆ ಅಂತ ಎಲ್ಲ ಫ್ಯಾನ್ಸ್ಗಳ ಮನದಲ್ಲಿ ಡೌಟ್. ಯಾಕೆಂದರೆ ಇವರೊಬ್ಬ ಉತ್ತಮವಾದ ಲೆಫ್ಟ್ ಹ್ಯಾಂಡರ್ ಬ್ಯಾಟ್ಸ್ಮನ್, ಅಷ್ಟೇ ಅಲ್ಲದೆ ಇವರು ಬೌಲಿಂಗ್ ಕೂಡ ಮಾಡ್ತಾರೆ. ಮತ್ತು ಹೀಗೆ ನಾನು ಯಾಕೆ ಹೇಳ್ತಿದ್ದೇನಪ್ಪ ಅಂದರೆ ಲಿಯಂಗ್ ಲಿವಿಂಗ್ಸ್ಟನ್ ಅವರೀಗ ಅಷ್ಟೇನು ಉತ್ತಮವಾದ ಫಾರ್ಮಲ್ಲಿ ಇಲ್ಲ. ಆದರೆ ಜಾಕೋಬ್ ಬೆಥೆಲ್ ಅವರು ಉತ್ತಮವಾದ ಟಚ್ಚಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ಇಲ್ಲಿ ಏನಾದರೂ RCB ತಂಡ ಬೇಕಾದಲ್ಲಿ ನೆಕ್ಸ್ಟ್ ಪಂದ್ಯ ಅಂದರೆ DC ಮೇಲೆ ಬೆಂಗಳೂರಿನ ಸ್ಟೇಡಿಯಮಲ್ಲಿ ಜಾಕೋಬ್ ಬೆಥೆಲ್ ಅವರಿಗೆ ಒಂದು ಚಾನ್ಸ್ ಕೊಟ್ಟು ನೋಡಬಹುದು, ಅವರು ಎಂಥ ಒಂದು ಪರ್ಫಾರ್ಮೆನ್ಸನ್ನು ಕೊಡುತ್ತಾರೆ ಅಂತ. ಆದರೆ ಇದು ಕೇವಲ ನನ್ನ ಒಪಿನಿಯನ್, RCB ಲೆಕ್ಕಾಚಾರ ಬೇರೆಯೇ ಇರಬಹುದು. ಮತ್ತು ನಿಮ್ಮ ಪ್ರಕಾರ ಇಲ್ಲಿ RCBಯ ತಂಡ ಜಾಕೋಬ್ ಬೆಥೆಲ್ಗೆ ಚಾನ್ಸ್ ಕೊಡಬೇಕಾ ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಅಲ್ಲದೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವೀಗ ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.